ಇದೊಂದು ಸೆನ್ಸಿಟಿವ್ ಮ್ಯಾಟರ್ ಅಂತಾನೆ ಹೇಳ್ಬೋದು. ತುಂಬಾ ದೊಡ್ಡ ಫ್ಯಾನ್ ಫಾಲೋಯಿಂಗ್ ಇದ್ದಂತ ಒಬ್ಬ ಆಕ್ಟರ್, ವಿಡಿಯೋ ನೋಡ್ತಿರೋಂಥ ನಿಮ್ಗಳ ಜೊತೆ ಇರೋರು ಕೂಡ ಫ್ಯಾನ್ ಆಗಿರಬಹುದು, ನೀವು ಕೂಡ ಆಗಿರ್ಬೋದು. ತಪ್ಪು ಅನ್ನೋದು ಪ್ರೂವ್ ಆದ್ರೆ ಏನ್ ಮಾಡ್ತೀರಾ? ಅಪರಾಧಿನ ನಿರಪರಾಧಿನ ಇದೆರಡರಲ್ಲಿ ಯಾವುದೇ ಡಿಸಿಷನ್ ಬರ್ಲಿ, ಬಂದ್ರೆ ನೀವೇನ್ ಮಾಡ್ತೀರಾ? ಅದನ್ನ ಕಮೆಂಟ್ ಮಾಡಿ. ಇದಕ್ಕೇನೆ K F I downfall series ಅಲ್ಲಿ ಹೇಳಿದ್ದು ಪ್ರೊಫೆಷನಲಿಸಮ್ ಹಾಗೆ ಪ್ರೈವೇಟ್ ಪರ್ಸನಲ್ ಲೈಫ್ ಅನ್ನೋದು ಎರಡು ಸಪ್ರೇಟ್. ಇದನ್ನ ಮರ್ಜ್ ಮಾಡ್ಕೊಂಡ್ರೆ ನಿಮ್ಮಲ್ಲೇ ಒಂದು ಕಾನ್ಫ್ಲಿಕ್ಟ್ ಹುಟ್ಟುತ್ತೆ. ಇವತ್ತಿನ ಕಂಟೆಂಟ್ K F I ಕಳಂಕ. ತಡ ಮಾಡ್ದೇನೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. darshan ನ ಕೆರಿಯರ್ನಲ್ಲೇ ಬೆಸ್ಟ್ ಮೂವೀಸ್ಗಳನ್ನ ಕೂಡ ಕೊಟ್ಟಿದ್ದಾರೆ, ಆವ್ರೇಜ್ ಮೂವೀಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಈಗ ಹುಟ್ಟಿರುವಂಥ ಪ್ರಶ್ನೆ, darshan ನ ಬ್ಯಾನ್ ಮಾಡಬೇಕಾ? ಬ್ಯಾನ್ ಮಾಡಬೇಕಾ ಅಂತ ಬೇರೆ ಆ್ಯಕ್ಟರ್ಸ್ ಅಥವಾ ಆ್ಯಕ್ಟ್ರೆಸಸ್ಗಳನ್ನ ಕೇಳೋದು, ಅಥವಾ ಫಿಲಮ್ ಚೇಂಬರಲ್ಲಿ ಕೂತಿರುವಂಥವ್ರಿಗೆ ಕೇಳೋದು, ಅವರ ಫ್ಯಾನ್ಸ್ಗಳಿಗೇನೆ ಕೇಳೋದು, ಇದಕ್ಕಿಂತ ದೊಡ್ಡದು ಕೇವಲ darshan ಫ್ಯಾನ್ಸ್ ಅಲ್ಲ, ಬೇರೆ ಹೀರೋಗಳ ಫ್ಯಾನ್ಸ್ ಕೂಡ darshan ಅವರ ಸಿನಿಮಾಗಳನ್ನ ನೋಡಿದ್ದಾರೆ. ಮೊದಲು ಆ ಫ್ಯಾನ್ಸ್ಗಳಿಗೇ ನೀವು ಕೇಳಬೇಕು. ಹಾಗಾಗಿ ನಾವು ನಿಮ್ಮನ್ನ ಕೇಳ್ತಾ ಇದ್ದೀವಿ, ಬ್ಯಾನ್ ಅಫಿಷಿಯಲ್ ಆಗಿ ಆಗ್ಬೇಕಾ ಚೇಂಬರ್ ಕಡೆಯಿಂದ, ಅಥವಾ ನೀವೇ ನಿಮ್ಮ ಮನ್ಸಲ್ಲೇ ಬ್ಯಾನ್ ಮಾಡ್ಕೊಂಡಿದ್ದೀರಾ? ಅದನ್ನ ಕಮೆಂಟ್ ಮೂಲಕ ತಿಳಿಸಿ. ಇದು ಹಿಸ್ಟ್ರಿಲೇ ಮೊದಲ ಅಂತಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ, ನಮ್ಮ ಸ್ಯಾಂಡಲ್ವುಡ್ನಲ್ಲಿ ದಾಖಲಾಗಿರುವಂಥ ಫಸ್ಟ್ case ಇದಾಗಿರ್ಬೋದು. ಹಾಗೆ ಇಂಡಿಯನ್ ಲೆವೆಲಲ್ಲಿ ನೋಡ್ತಾ ಹೋದ್ರೆ ಒಬ್ಬ ಹೀರೋನೇ ಕೊಲೆ ಆಗಿ ಸತ್ತಿರೋದು ಉಂಟು. ನಮ್ಮ ಕನ್ನಡ ಇಂಡಸ್ಟ್ರಿಲಿ ಕೂಡ ಈ ರೀತಿ ಆಕ್ಸಿಡೆಂಟ್ ಆಗಿ ಸತ್ತಿರೋದು ಕೂಡ ಉಂಟು. ಅದನ್ನು ಆಕ್ಸಿಡೆಂಟ್ ಮಾಡಿಸಿರೋದು ಅಂತ ಹೇಳ್ತಾರೆ ಕೆಲವರು, ಎಲ್ಲ ಆಗಿರೋದು ಅಂತ ಹೇಳ್ತಾರೆ ಕೆಲವರು. ಇದ್ರ ಬಗ್ಗೆ ತುಂಬಾ ಕಾನ್ಫ್ಲಿಕ್ಟ್ಸ್ ಇದೆ. ಇದ್ರ ಬಗ್ಗೆ ಮಾತಾಡ್ತಾ ಹೋದರೆ ಇನ್ನೊಂದು ದೊಡ್ಡ ಟಾಪಿಕ್ಕೇ ಆಗುತ್ತೆ. ಅಕಸ್ಮಾತ್ ಅದೇನಾದರೂ ಆಕ್ಸಿಡೆಂಟ್ ಮಾಡಿಸಿರೋದು ಅಂತಲೇ ಆಗಿದ್ರೆ ಅದು ಕೂಡ ತುಂಬ ದೊಡ್ಡ ಕೇಸೇ ಆಗ್ತಿತ್ತು ಆಗಿನ ಕಾಲದಲ್ಲಿ. ಆದರೆ ತಪ್ಪನ್ನ ತಪ್ಪು ಅಂತ ಹೇಳದೆ ಹೋದರೆ ತಪ್ಪಾಗುತ್ತೆ. ಬಾಲಿವುಡ್ನ ಒಂದು ದೊಡ್ಡ case ಸುಶಾಂತ್ ಸಿಂಗ್ ರಜಪೂತ್. ಇವರ ಸಾವು ಹೇಗಾಯಿತು, ಯಾರು ಮಾಡಿದ್ರು, ಯಾರಿಗೂ ಗೊತ್ತಿಲ್ಲ. ನಮ್ಮ ಕರ್ನಾಟಕದಲ್ಲಿ ಆಗಿರುವಂಥ ಕೆಲಸ ಅಲ್ಲಿ ನಡೆದಿದ್ರೆ ಇಷ್ಟೊತ್ತಿಗೆ ಯಾರು ಆ ಕೆಲಸ ಮಾಡಿದ್ದು ಅಂತ ಕಂಡುಹಿಡಿತಿದ್ರೇನೋ. ಆದರೆ ಇಲ್ಲಿ ಒಬ್ಬ ಹೀರೋನೇ ಅದಕ್ಕೆ ಸಪೋರ್ಟ್ ಮಾಡಿರುವಂಥದ್ದು ಅಥವಾ ಮಾಡಿಸಿರುವಂಥದ್ದು ಅಥವಾ ಮಾಡಿರುವಂಥದ್ದು. ಇದು ರೆಕಾರ್ಡ್ ಆಗೋ ಟೈಮಲ್ಲಿ ಅದೆಲ್ಲ ಇನ್ನೂ ಗೊತ್ತಿಲ್ಲ. ಇನ್ವಾಲ್ವ್ಮೆಂಟ್ ಇದೆ ಅನ್ನೋದನ್ನ ಈಗಾಗಲೇ ಹೇಳಿದ್ದಾರೆ. ಬೇಕು ಅಂತಲೋ ಅಥವಾ ಏನೋ ಮಾಡೋಕ್ಕೋಗಿ ಇನ್ನೊಂದೇನೋ ಆಯಿತು ಅಂತ ಆ ರೀತಿಯಲ್ಲೂ ಕೂಡ ಆಗಿರುವಂಥ ಚಾನ್ಸಸ್ ಇರುತ್ತೆ. ಪೊಲೀಸ್ ಹತ್ರ ಬಂದಿದೆ ಅಂತಂದರೆ ಅದು ಒಂದು ದೊಡ್ಡ ಕೇಸೇ ಆಗೋಗುತ್ತೆ. ಇದೇ ರೀತಿ ಹಳೆ ಕೇಸ್ಗಳು ಕೂಡ ನಿಮಗೆ ಗೊತ್ತಿರಬಹುದು. ಆ ಟೈಮ್ನಲ್ಲೇ ಅವರ ಸುತ್ತಮುತ್ತ ಇರುವಂಥವ್ರು ಇವ್ರುಗಳು ಹೆಲ್ಪ್ ಮಾಡಿದ್ರೆ ಇಷ್ಟೊತ್ತಿಗೆ ಇದು ನಡೀತಿರ್ಲಿಲ್ಲ ಅನ್ಸುತ್ತೆ. ಫ್ಯಾನ್ಸ್ ಅಂತಿದ್ದಂಗೆ ಎಲ್ಲರೂ ಸೇರ್ಕೊಳ್ಳಲ್ಲ, ಅಲ್ಲಿ ಯಾರು ತಪ್ಪು ಮಾಡಿರ್ತಾರೋ ಆ ಫ್ಯಾನ್ಸ್ಗಳು ಮಾತ್ರ ಸೇರ್ಕೊಂತಾರೆ. ಅಂದರೆ ಯಾರು ಅದನ್ನೇ ಸಪೋರ್ಟ್ ಮಾಡಿರ್ತಾರೋ ಇದು ನಮ್ಮ ಬಾಸ್ ಅಂತ ಹೇಳಿರ್ತಾರೋ ಅವರ ತಪ್ಪು ಮಾತ್ರ ಆಗುತ್ತೆ.
ಓಕೆನಾ? ನಮ್ಮ ವಿಜಯಲಕ್ಷ್ಮಿ ಅತ್ತಿಗೆ ಅವರಲ್ಲ, ಅವ್ರು ಬಂದು ದೊಡ್ಡವರು, ಇವ್ರು ಚಿಕ್ಕವರು, ಇಬ್ರು ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಯಾವತ್ತೋ ನಮ್ಮ ಬಾಸು ಎರಡ್ ಪೆಗ್ ಜಾಸ್ತಿ ಆಗಿ ಏನೋ ಹೊಡೆದಿರ್ಬೋದು ಅದು.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಯಾರು ಏನೇ ಹೇಳಿದ್ರೂ ತಲೆ ಕೆಡ್ಸ್ಕೊಳ್ದೇ ಇರುವಂಥ darshan, ಮೀಡಿಯಾ ಬ್ಯಾನ್ ಮಾಡಿದಾಗಲೂ ಕೂಡ ಮಾಡ್ಕೊಳ್ಳಿ ಅಂತ ಹೇಳಿದಂಥ darshan ಈ ಒಂದು ಕೇಸ್ನಲ್ಲಿ ಇಷ್ಟು ಇನ್ವಾಲ್ವ್ ಆಗಿರೋದು ಅವರ ಫ್ಯಾನ್ಸ್ಗೆ ಅಥವಾ ಫ್ಯಾನ್ಸ್ ಅಲ್ಲದೆ ಇರೋರ್ಗೂ ಕೂಡ ಇದು ಶಾಕ್ ಕೊಟ್ಟಿರುತ್ತೆ. ವಿಪರ್ಯಾಸ ಅಂತಂದ್ರೆ ಇಲ್ಲಿ ಆಗಿರೋದೆಲ್ಲವೂ ಇವರ ಹಳೆ ಮೂವಿಯ ರೆಫರೆನ್ಸ್ ತರನೇ ಇದೆ. ಆಕ್ಚುಲ್ ಆಗಿ ಏನ್ ನಡೀತಾ ಇದೆ, ನಡೆದಿದೆ, ಇದು ಅವರ ಮೂವಿಗಳಲ್ಲೇ ಕೆಲವೊಂದು ಸೀನಲ್ಲಿ ಬಂದು ಹೋಗುತ್ತೆ. ಈ ಎಲ್ಲ ವಿಷಯಗಳಿಗೂ ಸೇರಿಸಿ ಸೆಲೆಬ್ರಿಟೀಸ್ ಏನ್ ರಿಪ್ಲೈ ಮಾಡಿದ್ದಾರೆ ನೋಡೋಣ.
ನನ್ನ ಕಾನ್ಸಂಟ್ರೇಷನ್ ಆಗಲಿ, ಪ್ರತಿಯೊಬ್ಬರದ್ದು ಇಚ್ಛೆ, ಚೇಂಬರ್ನಲ್ಲಿ ಇರುವಂತ ಹಿರಿಯರ ಇಚ್ಛೆನೂ ಬಂದ್ಬಿಟ್ಟು ಇದಕ್ಕೆ ಬ್ಯಾನ್ ಅನ್ನೋ ವರ್ಡ್ ಅಲ್ಲ, ಇದಿರೋದು ನ್ಯಾಯ. ಎಲ್ಲರೂ ದುರ್ಬೀನ್ ಹಾಕೊಂಡು ನೋಡ್ತಾ ಇರೋದು ಪೊಲೀಸ್ನವ್ರು ಹೇಗೆ ಕೆಲಸ ಮಾಡ್ತಿದ್ದಾರೆ, ನೀವುಗಳು ಮಾಧ್ಯಮ ಮಿತ್ರರು ಹೇಗೆ ಕೆಲಸ ಮಾಡ್ತಾ ಇದ್ದೀರಿ, ನಾಳೆ ಕೋರ್ಟಿಗೆ ಹೋದಾಗ ಅಲ್ಲೇ ನಡೆಯುತ್ತೆ, ಅದೇ ಇಂಪಾರ್ಟೆಂಟೇ ಹೊರತು ಬ್ಯಾನ್ ಇದು ಎಲ್ಲ ತುಂಬಾ ಸೆಕೆಂಡ್ರಿ. ಇವೆಲ್ಲ ಮೇನ್ ನಮ್ಮೆಲ್ಲರ್ಕಿನ್ನ ನೋವು ಪಡೆದಂತ ವ್ಯಕ್ತಿಗಳು ಕುಟುಂಬದವ್ರು ಹೊರಗಡೆ ಇದಾರಲ್ಲ, ಅವ್ರಿಗೆ ನ್ಯಾಯ ಆಗ್ಬೇಕು. ಕಾನ್ಸಂಟ್ರೇಷನ್ ಅಲ್ಲಿ ಇರಲಿ.
ಸರ್, ಇದು ಬಂದು ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ. ಸೊ ಹಾಗಾಗಿ ದಯವಿಟ್ಟು ಕ್ಷಮೆ.
ನಮ್ಮ ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೋಬೇಕು. ಈಗ ನಮ್ಮದು ಕೋಟಿ ಸಿನಿಮಾ ರಿಲೀಸ್ ಇತ್ತು, ರಿಲೀಸ್ ನಡೀತಾ ಇತ್ತು, ಅದ್ರ ಮಧ್ಯೆ ನಡೆದಂಥ ಘಟನೆ ಇದು. It's okay.
ಆಪ್ತರು ಕೂಡ ಮಾತಾಡಿದ್ದಾರೆ.
ಏನಂತ ಖುಷಿಯಾಗಿದ್ದಾರೆ, ಆರಾಮಾಗಿದ್ದಾರೆ ಅಷ್ಟೇ. ಅದು ಮಾತಾಡೋದು
ಸಿನಿಮಾ ಪ್ರಾಜೆಕ್ಟ್ ಬಗ್ಗೆ ಏನಾದರೂ ಮಾತಾಡಿ.
ಇಲ್ಲ ಸರ್, ಅದನ್ನೆಲ್ಲ ಈ ಟೈಮಲ್ಲಿ ಮಾತಾಡೋದು. Thank you sir ಅಷ್ಟೇ.
ಇದಕ್ಕೆ ಎಲ್ಲರೂ ರಿಯಾಕ್ಟ್ ಮಾಡಲೇಬೇಕು ಅಂತ ಏನಿಲ್ಲ, ಆದರೆ ಮಾಡಿದ್ರೆ ಒಂದು ಮೆಸೇಜ್ ಕೊಟ್ಟಾಗುತ್ತೆ. ಹಾಗಾದರೆ ಫ್ಯಾನ್ಸ್ ಆಗಿದ್ದೇ ತಪ್ಪ? ಕೆಲವೊಂದು ಫ್ಯಾನ್ಸ್ ಇನ್ಮೇಲೆ ಯಾರಿಗೂ ಫ್ಯಾನ್ ಆಗೋದೇ ತಪ್ಪು ಅನ್ನೋ ಮೈಂಡ್ ಸೆಟ್ಗೂ ಕೂಡ ಬರ್ಬೋದು. ಆದರೆ ಇದಕ್ಕೆ ಒಂದೇ ಉತ್ತರ, ಅದು ನಿಮ್ಮಲ್ಲೇ ಇರುತ್ತೆ. ನೀವೇ ನಿಮಗೆ ಕೇಳ್ಕೊಬೇಕು, ನಾನು ಯಾಕೆ ಫ್ಯಾನ್, ನಾನು ಯಾಕೆ ಫ್ಯಾನ್ ಆಗಿದ್ದೀನಿ ಅಂತ ಅಥವಾ ಆಗಿದ್ದೆ ಅಂತ. ಒಂದಷ್ಟು ಜನ darshan ಮಾಡಿರೋ ಫಿಲಮ್ಸ್ಗಳಿಂದ ಫ್ಯಾನ್ ಆಗಿರೋದು ಅಂದರೆ ಅವರು ಮಾಡ್ತಿರೋಂಥ ಪಾತ್ರದಿಂದ ನೀವು ಫ್ಯಾನ್ ಆಗಿರೋವಂಥದ್ದು. ಅಂದರೆ ನೀವು ಫ್ಯಾನ್ ಆಗಿರೋದು ಆ ಪಾತ್ರಕ್ಕೆ, ಆ ಪಾತ್ರದಲ್ಲಿ ಅಭಿನಯಿಸಿದಂಥವ್ರಿಗೆ. ಅವರ ಪ್ರೈವೇಟ್ ಅಥವಾ ಪರ್ಸ್ನಲ್ ಲೈಫ್ಗೆ ನೀವು ಅದನ್ನು ಮರ್ಜ್ ಮಾಡ್ಕೊಂಡಿದ್ರೆ ಅಥವಾ ಯಾವುದೇ ಫ್ಯಾನ್ಸ್ ಆಗಿರಲಿ, ಅದು ಅವರ ತಪ್ಪಾಗುತ್ತೆ. ಇದೇ ರೀತಿ ರಿಯಲ್ ರೌಡಿಗಳನ್ನೇ ಕರ್ಕೊಂಡು ಬಂದು ಅವ್ರ ಹತ್ರನೇ ಮೂವಿ ಮಾಡಿಸಿದಂಥವ್ರು ರಿಯಲ್ ಸ್ಟಾರ್ ಉಪೇಂದ್ರ. ಶಿವರಾಜ್ ಕುಮಾರ್ ಅವರು ಆ್ಯಕ್ಟ್ ಮಾಡಿರೋಂಥ ಓಮ್ ಸಿನಿಮಾ, ಇದರಲ್ಲಿ ರಿಯಲ್ ರೌಡಿಗಳನ್ನೇ ಕರ್ಕೊಬಂದು ಅದರಲ್ಲಿ ಆ್ಯಕ್ಟ್ ಮಾಡಿಸಿದ್ರು. ಕೋರಿಲೇಷನ್ ಏನು ಅಂದರೆ, ಈಗ ಆ್ಯಕ್ಟ್ ಮಾಡಿರೋಂಥವ್ರಿಗೆ ರೌಡಿ ಶೀಟರ್ ಪಟ್ಟ ಬರ್ತದೆ. ಇದೆಲ್ಲ ಅಲ್ಲ, ಈಗ ಸರಿ ಹೋಗಿದ್ದೀನಿ ಅಂತ ಆಚೆ ಬಂದರೂ ಕೂಡ ಕೆಲವೊಂದಷ್ಟು ಜನ ಅವರ ಫ್ಯಾನ್ಸ್ಗಳೇ ಆಗಿರ್ಬೋದು, ಆಗಿಲ್ಲದೆ ಇರ್ಬೋದು, ಅವರೇನೆ ಒಪ್ಕೊಳ್ಳೋದಿಲ್ಲ.
ಸಿನಿಮಾ ಅನ್ನೋದು ಒಂದು ಎಂಟರ್ಟೈನ್ಮೆಂಟ್ ಹಾಗೆ ಎಕ್ಸ್ಪೀರಿಯನ್ಸ್, ಆ ಜರ್ನಿನ ಎಕ್ಸ್ಪೀರಿಯನ್ಸ್ ಮಾಡೋದು ಅಷ್ಟೇ. ಈಗಾಗಲೇ ಅದನ್ನು K F I downfall ಸೀರೀಸಲ್ಲೂ ಹೇಳಿದ್ದೀನಿ. ಹಾಗೆ ಪ್ರೊಫೆಷ್ನಲ್ ಜೊತೆಗೆ ಪರ್ಸ್ನಲ್ ಅಥವಾ ಪ್ರೈವೇಟ್ ಲೈಫ್ನ ಮರ್ಜ್ ಮಾಡೋದು ಕೂಡ ಅಷ್ಟೇ ದೊಡ್ಡ ತಪ್ಪಾಗುತ್ತೆ. ಕಂಟೆಂಟ್ ಮುಗ್ಸೋಕ್ಕೂ ಮುಂಚೆ ಇವೆಲ್ಲ ತಪ್ಪು ಯಾಕೆ ನಡೀತು ಅಂತ ಕೇಳಿದ್ರೆ ಅದಕ್ಕೆ ಒಂದೇ ಉತ್ತರ. ಇಂಟ್ರೊಡಕ್ಷನ್ ಎಪಿಸೋಡ್ ಒನ್ನಲ್ಲಿ ಹೇಳ್ದಂಗೆ ಅದು ಯಾವುದೇ ರೀಸನ್ ಆಗಿರ್ಬೋದು, ಪವರ್, ದುಡ್ಡು ಅಥವಾ ಏನೇ ಆಗಿರ್ಬೋದು, ಇದರಿಂದ ಇನ್ಫ್ಲೂಯೆನ್ಸ್ ಆಗಿ ಡಿಸಿಷನ್ ಮೇಕಿಂಗಲ್ಲಿ ಮಿಸ್ಟೇಕ್ ಆಗುವಂಥದ್ದು. ಡಿಸಿಷನ್ ಮೇಕಿಂಗ್ ಪವರ್ ಎಷ್ಟೇ ಚೆನ್ನಾಗಿದ್ರು ಕೂಡ ಎಕ್ಸ್ಟರ್ನಲ್ ಪವರ್ ಇಂದ, ಎಕ್ಸ್ಟರ್ನಲ್ ಮೋಟಿವೇಶನ್ ಇಂದ, ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಇಂದ ಒಂದು ಡಿಸಿಷನ್ ಮೇಕಿಂಗ್ ತಪ್ಪು ಆದ್ರೂ ಆಗಬಹುದು ಅನ್ನೋದಕ್ಕೆ ಇದೊಂದು ದೊಡ್ಡ ಎಕ್ಸಾಂಪಲ್ ಆಗಿ ಉಳ್ಕೊಳ್ಳುತ್ತೆ. ಮೀಡಿಯಾದಲ್ಲಿ ಬಂದು ಒಂದು ಸೆನ್ಸೇಷನ್ ಕ್ರಿಯೇಟ್ ಆದ್ಮೇಲೆ ಪೊಲೀಸವರು ಒಂದು ಹೆಜ್ಜೆ ಕೂಡ ಹಿಂದೆ ಇಡೋ ಹಾಗಿಲ್ಲ. ನೋಡೋಣ ಮುಂದೆ ಏನೇನಾಗುತ್ತೆ, ಯಾವ್ಯಾವ ಹಂತಕ್ಕೆ ಹೋಗುತ್ತೆ ಅಂತ. ಹಾಗಾದ್ರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ಫಾಲೋ ಮಾಡಿ. ರಿವ್ಯೂ, ಅಪ್ಡೇಟ್ಸ್ ಹಾಗೆ ಡಾಕ್ಯು ಸೀರೀಸ್ ಇವೆಲ್ಲವೂ ಕೂಡ ನಿಮಗೋಸ್ಕರನೇ ಮಾಡಿರೋದು. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.